ನಮಸ್ಕಾರ ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ ಹದಿನಾಲ್ಕನೇ ಭಾಗವನ್ನು. ತನ್ನೆಲ್ಲ ವಸ್ತುಗಳನ್ನು ಒಂದೆಡೆ ಪ್ಯಾಕ್ ಮಾಡಿ ಇಟ್ಟವನು ಫೋನ್ ಹಿಡಿದು ಕುಳಿತನು. ಹಲವಾರು ಮೆಸೇಜುಗಳ ಜೊತೆಗೆ ಮಿಸ್ಡ್ ಕಾಲ್ಗಳನ್ನು ನೋಡಿ ಸುಸ್ತಾದನು. ಸದ್ಯಕ್ಕೆ ಅವನಿಗೆ ಏಕಾಂತದ ಅಗತ್ಯವಿತ್ತು. ಫೋನನ್ನು ಮೇಜಿನ ಮೇಲಿರಿಸಿ ಲ್ಯಾಪ್ಟಾಪ್ ಕೈಗೆತ್ತಿಕೊಂಡನು. ತುಂಬ ಮುಖ್ಯವಾದ ಕೆಲವೊಂದು ಮೇಲ್ಸ್ಗಳಿಗೆ ರಿಪ್ಲೈ ಮಾಡಿ ಪಕ್ಕಕ್ಕಿರಿಸಿದನು. ಗೌತು, ಗೌತು ಕೂಗುತ್ತಾ ಬಂದರು ರೇಖಾ. ಏನಮ್ಮ? ಕುಳಿತಲ್ಲಿಂದಲೇ ಕೇಳಿದನು. ಅಪ್ಪನ ಆರೋಗ್ಯದ ಸಲುವಾಗಿ ರೆಸಾರ್ಟ್ ಒಂದನ್ನು ಎರಡು ದಿನದ ಸಲುವಾಗಿ ಪಡೆದಿದ್ದನು. ಅಡಿಗೆಯವರು ಬಿಟ್ಟರೆ ಮೂರೇ ಜನ ಅಲ್ಲಿದ್ದಿದ್ದು. ಏಕಾಂತದ ಜೊತೆಗೆ ಪ್ರಶಾಂತವಾದ ವಾತಾವರಣ ಆಹ್ಲಾದಕರವಾಗಿತ್ತು. ಬಿಡದೆ ಕಾಣುವ ಪ್ರಣತಿಯ ನೆನಪು ಆ ಪ್ರಶಾಂತವಾದ ವಾತಾವರಣದಲ್ಲೂ ಅವನನ್ನು ಬಾಧಿಸಿತ್ತು. ಮೌನವೇ ಸುರಿದಿದ್ದ ರೈಡ್ ಯಾಕೋ ಬೋರ್ ಅನಿಸಿತ್ತು ಭಾರ್ಗವ್ ಅವರಿಗೆ. ಮಗಳೇ, ಇಲ್ಲೆಲ್ಲಾದರೂ ಕಾರ್ ಸೈಡ್ಗಾಕು, ಒಂದು ಕಾಫಿ ಕುಡಿಯೋಣ ಎಂದರು. ಹಾ ಪಪ್ಪ ಎಂದವಳು ಹತ್ತಿರದಲ್ಲೇ ಇದ್ದ ಕೆಫೆ ಒಂದರ ಬಳಿ ನಿಲ್ಲಿಸಿದಳು. ಅವಳಿಗೂ ಕೂಡ ಹಾಗೆಯೇ ಅನ್ನಿಸಿತ್ತು. ಎಷ್ಟೇ ಮರೆಯಬೇಕು ಎಂದುಕೊಂಡರೂ ಎಲ್ಲದಕ್ಕೂ ಕೊಂಡಿ ಎಂಬಂತೆ ಅದೇ ವಿಷಯ ಬರುತ್ತಿತ್ತು. ಒಂದು ರಾತ್ರಿಯಲ್ಲಿ ಎದ್ದ ಬಿರುಗಾಳಿ ಅವಳ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತ್ತು. ಕಾರಿನಿಂದ ಇಳಿದು ಕೆಫೆಗೆ ವಿಮುಖವಾಗಿ ಸಾಗುತ್ತಿದ್ದ ಅಪ್ಪನ ತೋಳನ್ನು ಬಳಸಿದ್ದಳು ಹಿಂದಿನಿಂದ. ಬೇಜಾರಾಯ್ತಾ ಪಪ್ಪ? ತೋಳಿಗೆ ಮುಖ ಉಜ್ಜಿದಳು. ಏನನ್ನು ಮಾತನಾಡದೆ ಮುಗುಳು ನಕ್ಕರಷ್ಟೆ. ಪಪ್ಪ, ಪಕ್ಕದಲ್ಲೇ ಕೆಫೆ ಇದ್ರೂ ನೀವ್ಯಾಕೆ ಈ ರೋಡ್ ಸೈಡಿಗೆ ಬರೋದು? ಬೇಸರ ಹೊತ್ತ ಅಪ್ಪನ ಮುಖ ನೋಡಲಾಗಲಿಲ್ಲ ಅವಳಿಗೆ. ಇಬ್ಬರೂ ಹಣ ಸಂಪಾದನೆ ಮಾಡೋದು, ಆದರೆ ಇಲ್ಲಿ ಮಾಡೋ ಕಾಫಿಗೆ ರುಚಿ ಜಾಸ್ತಿ. ಮಗಳ ಕೆನ್ನೆ ತಟ್ಟಿದರು. ನಿರ್ಜನವಾದ ಪ್ರದೇಶವದು. ಅಲ್ಲೊಂದು ಸಣ್ಣ ಟೀ ಅಂಗಡಿ. ಒಂದು ಅರವತ್ತರ ವಯಸ್ಸಿನ ಮುದುಕನೊಬ್ಬ ಕುಳಿತಿದ್ದನು. ಶಾಮಣ್ಣ, ಎರಡು ಖಡಕ್ ಚಾಯ್ ಕೊಡು. ಹುಷ್ ಎನ್ನುತ್ತಾ ಅಲ್ಲೇ ಇದ್ದ ಮರದ ಬೆಂಚಿನ ಮೇಲೆ ಕುಳಿತರು. ಚೆನ್ನಾಗಿದ್ದೀರಾ ಸ್ವಾಮಿ? ಎಷ್ಟು ದಿನ ಆಗೋಯ್ತು ಈ ಕಡೆ ಬರಲೇ ಇಲ್ಲ. ಸಂದಾಕಿದ್ದೀಯೇನವಾ? ಕೊರಳಲ್ಲಿ ಸುತ್ತಿದ್ದ ಟವಲ್ ತೆಗೆದು ಕೈಯಲ್ಲಿ ಹಿಡಿದು ನಡುಬಾಗಿ ವಿನಮ್ರವಾಗಿ ಕೇಳಿದನಾತ. ನೋಡುದ್ಯಾ ಎಂಬಂತೆ ಕಣ್ಣಲ್ಲೇ ನಕ್ಕರು ಭಾರ್ಗವ್. ಪ್ರಣತಿ ಮೊಗದಲ್ಲಿ ಮಂದಹಾಸ ಮೂಡಿತ್ತು. ನಾನ್ ಚೆನ್ನಾಗಿದ್ದೀನಿ ಶಾಮಣ್ಣ, ನೀನು ಹೇಗಿದ್ದಿ? ಕೇಳಿದರು ಭಾರ್ಗವ್. ನಾನ್ ಸಂದಾಕಿದ್ದೀನಿ ಸ್ವಾಮಿ. ಕೈ ಮುಗಿಯುವಂತೆ ನಿಂತನು.
ಶಾಮಣ್ಣಜ್ಜ, ಅಷ್ಟೊಂದು ಸೊಂಟ ಬಾಗಿಸ್ಬೇಡಿ, ಪಪ್ಪನಿಗಿಷ್ಟ ಆಗಲ್ಲ ಅವರ ಬಳಿ ನಿಂತು ಹೇಳಿ ತಂದೆಯೆಡೆಗೆ ನೋಡಿದಳು. ಇದರಲ್ಲಿ ಹೆಚ್ಚುಗಾರಿಕೆ ಏನಾಯ್ತವ್ವ, ಮನ್ಸ ಅಂತನೂ ನೋಡಲ್ರು ಜನ. ಅಂಥದ್ರಲ್ಲಿ ಈ ಮಹಾನ್ ಭಾವ ನನ್ನ ಕ್ಷೇಮ ವಿಚಾರಿಸ್ತಾರೆ, ಬಂದಾಗೆಲ್ಲ ಕೈ ತುಂಬ ಕೊಡ್ತಾರೆ ಹನಿಗಣ್ಣಾದನು ಆತ. ಹೇ ಶಾಮಣ್ಣ, ಏನಿದೆಲ್ಲ, ಬಿಡುಬಿಡು, ತಂದೆ ಸಮಾನರು ನೀವು, ಈ ಥರ ಮಾತೆಲ್ಲ ಯಾಕೆ? ನಮ್ಮನ್ನು ಕೂಡ ನೀವು ಹಾಗೆ ಆರೈಕೆ ಮಾಡಿ ಕಳಿಸ್ತೀರಾ? ನೋಡಲ್ಲಿ, ನಾವಿಲ್ಲಿ ಮಾತಾಡ್ತಾ ಇದ್ರೆ ಆ ಕಳ್ಳಬೇಕು ನಿಮ್ಮ ಅಂಗಡಿ ತಿಂಡಿನೆಲ್ಲ ಖಾಲಿ ಮಾಡ್ತಿದೆ. ಮಗಳತ್ತ ನೋಡಿ ನಕ್ಕರು. ತಿನ್ಲಿ ಬುಡಿ ಸ್ವಾಮಿ, ನಿನಗದೇನು ಬೇಕು ತಕ ಮಗ, ನಮ್ರವಾಗಿ ನಗುತ್ತಾ ಹೇಳಿದನು. ಮುಖ ಊದಿಸಿದವಳು, ನನಗಿದಷ್ಟೇ ಸಾಕು ಶಾಮಣ್ಣಜ್ಜ, ಬಿಸ್ಕೆಟ್ ಪಾಕೆಟೊಂದನ್ನು ಎತ್ತಿಕೊಂಡಳು. ಅವಳ ಊದಿದ ಮುಖ ನೋಡಿ ಇಬ್ಬರು ಮನಸಾರೆ ನಕ್ಕರು. ಟೀ ಕುಡಿದು ಕಾರಿನ ಬಳಿ ಬಂದಾಗ, ಪಪ್ಪ ನನಗೆ ನಿದ್ರೆ ಬರೋ ಹಾಗಾಗ್ತಿದೆ, ನೀವೇ ಡ್ರೈವ್ ಮಾಡ್ತೀರಾ? ಪೆಚ್ಚು ಮೋರೆ ಮಾಡಿದಳು. ಜೋರಾಗಿ ನಕ್ಕವರು, ಸುಳ್ಳು ಕೂಡ ಹೇಳೋಕೆ ಬರಲ್ಲ ನಿನಗೆ, ಟೀ ಕುಡ್ದಾಗ ನಿದ್ರೆ ಬರಲ್ಲ, ಆಕ್ಟಿವ್ ಆಗ್ತಾರೆ ತಲೆ ಮೊಟಕಿದರು. ಅಯ್ಯೋ ಗೊತ್ತಾಗೋಯ್ತಾ, ಮತ್ತೊಮ್ಮೆ ಊದಿತ್ತು ಅವಳ ಮುಖ. ತಂದೆ ಡ್ರೈವರ್ ಸೀಟಲ್ಲಿ ಕುಳಿತರೆ ಪಕ್ಕವೇ ಕುಳಿತ ಮಗಳು ಏನೇನೋ ಹರಟುತ್ತಿದ್ದಳು. ಇಷ್ಟೊತ್ತು ಮೌನದ ಗೂಡಾಗಿದ್ದ ಆ ಕಾರಿಗೆ ಈಗ ಜೀವ ಬಂದಂತೆ ಕಳೆ ತುಂಬಿತ್ತು. ನನ್ನ ಮಗಳು ಮತ್ತೆ ಸಿಕ್ಬಿಟ್ಲು ಮನದಲ್ಲೇ ಅಂದುಕೊಂಡು ಖುಷಿಪಟ್ಟರು ಭಾರ್ಗವ್. ಜೋರಾದ ಒಂದು ಶಬ್ದ ಮಾಡಿ ನಿಂತು ಬಿಟ್ಟಾಗ ಗಾಬರಿಯಾಯಿತು ಭಾರ್ಗವ್ ಅವರಿಗೆ. ಪಟಾಕಿಯಂತೆ ಚಟಪಟ ಎನ್ನುತ್ತಿದ್ದ ಮಗಳು ಹಾಗೆಯೇ ಮುದುರಿ ಮಲಗಿದ್ದಳು. ಕಾರ್ ನಿಂತ ಶಬ್ದಕ್ಕೆ ಬೆಚ್ಚಿ ಎದ್ದವಳು, ಏನಾಯ್ತು ಪಪ್ಪ ಕಣ್ಣಸಕುತ್ತಾ ಕೇಳಿದಳು. ಏನೋ ಗೊತ್ತಿಲ್ಲ ಪುಟ್ಟ, ಇರು ನೋಡ್ತೀನಿ ಕಾರಿನಿಂದ ಇಳಿದರು ಭಾರ್ಗವ್. ನಾನು ಬರ್ತೀನಿ ಪಪ್ಪ, ಹಿಂದೆಯೇ ಇಳಿದಳು ಪ್ರಣತಿ. ಬಾನೆಟ್ ತೆಗೆದು ಪರೀಕ್ಷಿಸಿದವರ ಮುಖ ವಿವರಣವಾಯಿತು. ಛೇ, ತಲೆ ಮೇಲೆ ಕೈಯೊತ್ತು ನಿಂತು ಬಿಟ್ಟರು ಭಾರ್ಗವ್. ಏನಾಯಿತು ಪಪ್ಪ ಗೊಂದಲದಲ್ಲಿ ಕೇಳಿದಳು. ಇಂಜಿನ್ ಪ್ರಾಬ್ಲಮ್ ಆಗಿದೆ ಮಗಳೇ, ಮೆಕ್ಯಾನಿಕ್ ಕೈಯಲ್ಲಿ ನೋಡಿಸ್ಬೇಕು ಅವರಿಗೆ ಯೋಚನೆಗಿಟ್ಟುಕೊಂಡಿತ್ತು. ಪ್ರಣತಿ ಕೂಡ ಒಮ್ಮೆ ಕಾರನ್ನು ಪರೀಕ್ಷಿಸಿದಳು. ಆಗಲೇ ಅರ್ಧ ದಾರಿ ಕ್ರಮಿಸಿಯಾಗಿತ್ತು. ಹಿಂದೆ ಹೋಗಲು ಸಾಧ್ಯವಾಗದಷ್ಟು ದೂರ ಬಂದು ಬಿಟ್ಟಿದ್ದರು. ಸರ್ವಿಸ್ ಮಾಡಿಸೋ ಕೇಳಿರ್ಲಿಲ್ವಾ ಪಪ್ಪ ಆತಂಕದಿಂದ ಕೇಳಿದಳು.
ರಂಗನ್ಗೆ ಹೇಳಿದ್ದೆ ಮಗಳೇ, ಆದರೆ ಅವನು ನಾಳೆ ಕೊಡೋದಾಗಿ ಹೇಳಿದ್ದ. ಏನು ಮಾಡಬೇಕೆಂದು ತೋಚದೆ ಹೇಳಿದರು. ಕಾಲ್ ಮಾಡಿ ಪಪ್ಪ ಡ್ರೈವರ್ಗೆ ಉಪಾಯ ಹೇಳಿದಳು. ಹೌದಲ್ವಾ ಎಂದು ಫೋನ್ ತೆಗೆದು ನೋಡಿದವರಿಗೆ ನಿರಾಸೆ ಕಾದಿತ್ತು. ನೆಟ್ವರ್ಕ್ ಇಲ್ಲಮ್ಮ, ಸೋತ ದನಿಯಲ್ಲಿ ಹೇಳಿದರು. ಪ್ರಣತಿಗೆ ಈಗ ಚಿಂತೆಗಿಟ್ಟುಕೊಂಡಿತ್ತು. ಅಪ್ಪನನ್ನೇ ನೋಡುತ್ತಾ ನಿಂತು ಬಿಟ್ಟಳು. ವಯಸ್ಸಿಗೆ ಬಂದ ಮಗಳ ಜೊತೆ ಕಾಡಿನಂತಿದ್ದ ಆ ನಿರ್ಜನ ಪ್ರದೇಶ. ಅಷ್ಟು ಚಳಿಯಲ್ಲೂ ಬೆವರೊಡೆಯಿತು ಭಾರ್ಗವ್ ಅವರಿಗೆ. ಕೊನೆಗೆ ಮನಸ್ಸು ಮಾಡಿ ಯಾವುದಾದರೂ ವೆಹಿಕಲ್ ಬಂದರೆ ನೋಡುವುದೆಂದು ರಸ್ತೆಯ ಬದಿಗೆ ಬಂದು ನಿಂತರು. ಎಷ್ಟೊತ್ತು ಕಾದರೂ ಒಂದು ಗಾಡಿಯೂ ಸುಳಿಯಲಿಲ್ಲ ಅಲ್ಲಿ. ಸೋತವರಂತೆ ನಡು ರಸ್ತೆಯಲ್ಲೇ ಕುಳಿತು ಬಿಟ್ಟರು ಭಾರ್ಗವ್. ಪಪ್ಪ, ಇದೇನು ಮಾಡ್ತಾ ಇದ್ದೀರಿ, ಬನ್ನಿ ಎಂದವಳು ತಂದೆಯನ್ನು ಕರೆದುಕೊಂಡು ಹೋಗಿ ಕಾರಿನ ಡೋರ್ ಓಪನ್ ಮಾಡಿ ಕೂರಿಸಿದಳು. ಒಬ್ಳೆ ಹೊರಗೆ ನಿಲ್ಬೇಡ, ನೀನು ಕೂಡ ಒಳಗ್ ಬಾ ಎನ್ನುತ್ತಿರುವಾಗಲೇ ಸುಯ್ ಎಂದು ಒಂದು ಕಾರು ಸ್ಪೀಡಾಗಿ ಹೋಗಿ ಮುಂದೆ ನಿಲ್ಲಿಸಿತ್ತು. ಡ್ರೈವರ್ ಸೀಟಲ್ಲಿ ಕುಳಿತಿದ್ದ ಗೌತಮ್ ಮಿರರಲ್ಲಿ ಆ ಕಾರನ್ನು ನೋಡಿದನು. ಪ್ರಣತಿಯನ್ನು ಕರೆದೊಯ್ಯಲು ಬಂದಾಗ ಭಾರ್ಗವ್ ಅದೇ ಕಾರನ್ನು ತಂದಿದ್ದರು. ಅವರೇ ಇರಬಹುದೇ? ಕ್ಷಣ ಯೋಚಿಸಿದವನು ಹಿಂದಕ್ಕೆ ಬರಲಾಗದೆ ಮರುಗಿದನು. ಮೊದಲೇ ಕೆಂಡ ಕಾರುವ ಪ್ರಣತಿ ಈಗೇನಾದರೂ ಅವನನ್ನು ನೋಡಿದರೆ ಖಾಲಿಯಾಗಿ ಬಿಡುತ್ತಿದ್ದಳು. Hello, excuse me. Door ಬಳಿ ಭಾರ್ಗವ್ ಬಾಗಿ ನಿಂತಾಗ ಅವನಿಗೆ ಖಚಿತವಾಯಿತು. ಕಪ್ಪು ಬಣ್ಣದ ಕೂಲಿಂಗ್ ಗ್ಲಾಸ್ ಕಣ್ಣಿಗೆ ಏರಿಸಿಕೊಂಡವನು ವಿಂಡೋ ಗ್ಲಾಸ್ ಇಳಿಸಿದನು. ತುಸು ಬಾಗಿದ ಭಾರ್ಗವ್, ಎಕ್ಸ್ಕ್ಯೂಸ್ ಮೀ, ನಮ್ಮ ಕಾರ್ ಏನೋ ಪ್ರಾಬ್ಲಮ್ ಆಗಿ ನಿಂತೋಗಿದೆ, ಪ್ಲೀಸ್ ಹೆಲ್ಪ್ ಮಾಡ್ತೀರಾ? ದೀನರಾಗಿ ಕೇಳಿದಾಗ ಗೌತಮ್ ಹೃದಯ ನೋವಿನಿಂದ ನರಳಿತು. ಓಕೆ ಬನ್ನಿ, ಅವರತ್ತ ತುಸು ತಿರುಗಿ ಹೇಳಿದನು. ನನ್ನ ಮಗಳು ಕಾರಲ್ಲೇ ಇದ್ದಾಳೆ, ಕರ್ಕೊಂಡು ಬಂದ್ಬಿಡ್ತೀನಿ ಹೇಳಿ ಕಾರಿನತ್ತ ಓಡಿದರು. ಪ್ರಣತಿ ಆಗಲೇ ನಿದ್ದೆಗೆ ಹೋಗಿದ್ದಳು. ನಕ್ಕ ಭಾರ್ಗವ್, ಹೇಳೋದು ಅಪ್ಪನ ಮುದ್ದಿನ ಮಗಳು ಅಂತ, ಆದರೆ ಗುಣಗಳೆಲ್ಲ ಅವಳಮ್ಮಂದೆ. ಅವಳು ಹೀಗೆ ಹೊಟ್ಟೆಗೆ ನಿದ್ದೆಗೆ ಮೋಸ ಮಾಡ್ತಾ ಇರಲಿಲ್ಲ. ನನ್ನ ಜೊತೆ ಜಗಳ ಆಡ್ದಾಗಲೂ ಅವಳು ಹಸಿದು ಮಲಗಿದ್ದು ನೋಡಿಲ್ಲ ನಾನು. ಮನದಲ್ಲೇ ಅಂದುಕೊಂಡವರು ಅವಳಿಗೆ ಎಚ್ಚರವಾಗದಂತೆ ಬಳಸಿ ಎತ್ತಿಕೊಂಡು ನಿಂತಿದ್ದ ಕಾರ್ ಬಳಿ ಬಂದರು. ಡ್ರೈವರ್ ಸೀಟಲ್ಲಿ ಕುಳಿತಿದ್ದ ಗೌತಮ್ ಅಳುಕುತ್ತಲೇ ಕುಳಿತಿದ್ದನು. ಎಕ್ಸ್ಕ್ಯೂಸ್ ಮೀ, ನನ್ನ ಮಗಳು ಮಲಗಿಬಿಟ್ಟಿದ್ದಾಳೆ, ಸ್ವಲ್ಪ ಡೋರ್ ಓಪನ್ ಮಾಡೋಕೆ ಸಹಾಯ ಮಾಡ್ತೀರಾ? ತನ್ನೆರಡೂ ಕೈಯಲ್ಲೂ ಮಗಳನ್ನು ಎತ್ತಿದ್ದ ಭಾರ್ಗವ್ ಅವರನ್ನು ನೋಡಿದ ಗೌತಮ್ಗೆ ಮಗಳ ಮೇಲೆ ಆ ತಂದೆಗಿರುವ ಪ್ರೀತಿಯನ್ನು ಕಂಡು ಅವನ ಹೃದಯ ತುಂಬಿ ಬಂದಿತ್ತು. ಮಗುವಂತೆ ಅಪ್ಪನ ಭುಜ ಬಳಸಿ ಮಲಗಿದ್ದ ಪ್ರಣತಿಯನ್ನು ನೋಡಿ ಕ್ಷಣ ಅಸೂಯೆಯ ಜ್ವಾಲೆಯು ಭುಗಿಲೆದ್ದಿತ್ತು ಅವನ ಹೃದಯದಲ್ಲಿ.
ತೋರಗೊಡದಂತೆ ಮುಖ ಮರೆಮಾಚುತ್ತಾ ಬಂದು ಹಿಂದಿನ ಸೀಟಿನ ಡೋರ್ ಓಪನ್ ಮಾಡಿದ್ದನು. ನೀರಿನಲ್ಲಿ ಆಡಿ ಸುಸ್ತಾಗಿದ್ದ ರಾಘವ್ ರೇಖಾ ಕಾರೇರಿದಾಗಲೇ ನಿದ್ರೆಗೆ ಜಾರಿದ್ದರು. ಮಾರ್ನಿಂಗ್ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡಬೇಕಿದ್ದ ಕಾರಣ ರಾತ್ರಿಯೇ ಹೊರಟಿದ್ದನವನು. Thanks, ನಾನು ಮುಂದೆ ಕುಳಿತುಕೊಳ್ಬಹುದಾ? ನಮ್ರವಾಗಿ ಕೇಳಿದರು ಭಾರ್ಗವ್. ನೋ ಪ್ರಾಬ್ಲಮ್ ಎಂದವನು ಡ್ರೈವರ್ ಸೀಟಲ್ಲಿ ಹೋಗಿ ಕುಳಿತು ಕಾರನ್ನು ಮುನ್ನಡೆಸಿದನು. ಜಾಸ್ತಿ ವಾಚಾಳಿಯಲ್ಲದ ಭಾರ್ಗವ್ ಏನನ್ನೂ ಕೇಳಲು ಹೋಗಲಿಲ್ಲ. ಈ ದಿನದ ಈ ಅವಾಂತರ ಅವರಿಗೆ ಅಡ್ವೆಂಚರ್ ಫೀಲ್ ಮಾಡಿಸಿತ್ತು. ಆದರೆ ಮಗಳು ಜೊತೆಗಿದ್ದಾಗ ಈ ತರಹದ ಅಡ್ವೆಂಚರ್ಗೆ ಅವರ ಮನ ಒಪ್ಪದು. ಬೆಳಿಗ್ಗೆಯೇ ಎಲ್ಲ ಕಾರುಗಳನ್ನು ಸರ್ವಿಸ್ ಮಾಡಿಸಬೇಕೆಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಿದ್ದರವರು. ಭಾರ್ಗವ್ ಏನೂ ಮಾತನಾಡದೇ ಇದ್ದುದು ಗೌತಮ್ಗೆ ತುಸು ನಿರಾಳವಾಗಿತ್ತು. ಮುಂದಾಲೋಚನೆಯಿಂದಲೇ ಅವನು ಕಾರಲ್ಲಿ ಲೈಟ್ ಆರಿಸಿದ್ದನು. ಹಾಗಾಗಿ ಭಾರ್ಗವ್ ಅವರಿಗೆ ಯಾವುದೇ ಅನುಮಾನ ಬರಲಿಲ್ಲ. ಸ್ಟ್ರೀಟ್ ಲೈಟ್ ಬಂದಾಗ ಅವನ ಮುಂದೆ ಇದ್ದ ಮಿರರಲ್ಲಿ ಕಾಣುತ್ತಿದ್ದ ಅವನುಡುಗಿಯ ಮುದ್ದಾದ ಮುಖ ಅವನ ಮನದ ಆಸೆಗಳನ್ನು ಗರಿಗೆದರಿಸುತ್ತಿತ್ತು. ಬಂಗ್ಲೆಯ ಮುಂದೆ ಕಾರು ನಿಂತಾಗ ಸಮಯ ಸರಿಯಾಗಿ ಮೂರು ಮೂವತ್ತಾಗಿತ್ತು. ಮಲಗಿದ್ದ ಭಾರ್ಗವ್ ಅವರ ಕಡೆ ತಿರುಗಿ ಅವರನ್ನು ಎಚ್ಚರಿಸಿದ ಗೌತಮ್, ಸರ್ ನಿಮ್ಮನೆ ಬಂತು ಎಂದನು. ಕಣ್ಣುಗಳನ್ನು ಒಸಕಿಕೊಂಡು ಎದ್ದವರಿಗೆ ಕ್ಷಣ ತಾವೆಲ್ಲಿದ್ದೇವೆ ಎನ್ನುವುದು ತಿಳಿಯಲಿಲ್ಲ. ತಕ್ಷಣ ಹಿಂದಿನ ರಾತ್ರಿ ಮಾಡಿದ ಸಾಹಸ ನೆನಪಾಗಿತ್ತು. ಆ ಸಮಯದಲ್ಲೂ ಗೌತಮ್ ಲೈಟ್ ಹಾಕಿರಲಿಲ್ಲ. ಇಳಿದು ಮಗಳನ್ನು ಏಳಿಸಿದವರು ಮುಂದೆ ಬಂದು ಅವನನ್ನು ಮನೆಗೆ ಆಹ್ವಾನಿಸಿದರು. ಇನ್ನೊಮ್ಮೆ ಬರುವುದಾಗಿ ತಿಳಿಸಿ ಗೌತಮ್ ಹೊರಟು ಹೋದನು. ಕಾರಿಳಿದ ಮೇಲೆ ತಾನು ಆ ಹುಡುಗನ ಹೆಸರನ್ನೇ ಕೇಳಿಲ್ಲ ಎನ್ನುವುದು ಭಾರ್ಗವ್ಗೆ ನೆನಪಾಗಿತ್ತು. ಹಾಗೆಯೇ ಅವರು ತಮ್ಮ ಮನೆಯ ವಿಳಾಸವನ್ನು ಸಹ ಹೇಳಿರಲಿಲ್ಲ. ಹೇಗೆ ಸಾಧ್ಯ? ತಲೆಯಲ್ಲಿ ಅನುಮಾನದ ಹುಳುವೊಂದು ಹೊಕ್ಕಿತ್ತು. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನೆಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕತೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.